ಧ್ರುವ ನ್ಯೂಸ್ಗೆ ಸ್ವಾಗತ. ನಾನು ಭರತ್ ಸತ್ಗಿ. ಹೊನ್ನಾಳಿ ತಾಲೂಕಿನ ಲಿಂಗಾಪುರ ಗ್ರಾಮದಲ್ಲಿ ಪಿಒಪಿ ಗಣೇಶ ಮೂರ್ತಿಯನ್ನು ವಶಪಡಿಸಿಕೊಂಡ ಉಪ ವಿಭಾಗಾಧಿಕಾರಿ ವಿ ಅಭಿಷೇಕ್ ರವರ ತಂಡ. ಈ ಕುರಿತು ಒಂದು ವರದಿ ಇಲ್ಲಿದೆ. ಹೊನ್ನಾಳಿ ತಾಲೂಕಿನ ಲಿಂಗಾಪುರದಲ್ಲಿ ಪಿಒಪಿ ಗಣೇಶ ಮೂರ್ತಿ ವಶಕ್ಕೆ. ಹೊನ್ನಾಳಿ ಚನ್ನಗಿರಿ ಉಪವಿಭಾಗಾಧಿಕಾರಿ ವಿ ಅಭಿಷೇಕ್ ತಂಡದಿಂದ ದಾಳಿ. 9 ಪಿಒಪಿ ಗಣಪತಿ ಮೂರ್ತಿ ವಶಪಡಿಸಿಕೊಂಡ ಅಧಿಕಾರಿಗಳು. ಹೊನ್ನಾಳಿ ತಾಲೂಕಿನ ಲಿಂಗಾಪುರ ಗ್ರಾಮದಲ್ಲಿ ನಿರ್ಮಾಣ ಹಂತದಲ್ಲಿರುವ ಮುಜರಾಯಿ ಇಲಾಖೆಯ ಕಲ್ಲೇಶ್ವರ ಸ್ವಾಮಿ ದೇವಾಲಯದಲ್ಲಿ ಪಿಒಪಿ ಗಣಪತಿ ತಯಾರಿಸುವುದಾಗಿ ದೊರೆತ ಖಚಿತ ಮಾಹಿತಿ ಮೇರೆಗೆ ಚನ್ನಗಿರಿ ಹೊನ್ನಾಳಿ ಉಪವಿಭಾಗಾಧಿಕಾರಿ ವಿ ಅಭಿಷೇಕ್ ಮತ್ತು ಅವರ ತಂಡ ಬುಧವಾರ ದಾಳಿ ನಡೆಸಿತು. ದಾಳಿ ವೇಳೆ ಸುಮಾರು 5ರಿಂದ 6 ಅಡಿ ಎತ್ತರದ 9 ಪಿಒಪಿ ಗಣಪತಿಗಳನ್ನು ವಶಪಡಿಸಿಕೊಂಡು ಸ್ಥಳೀಯ ಗ್ರಾಮ ಪಂಚಾಯಿತಿ ಅಧೀನಕ್ಕೆ ನೀಡಿ ತಯಾರಕರು ಸೇರಿ ದೇವಾಲಯದ ಅರ್ಚಕರ ಮೇಲೂ ದೂರು ದಾಖಲಿಸುವಂತೆ ಗ್ರಾಮ ಪಂಚಾಯಿತಿ ಪಿಡಿಒಗೆ ಸೂಚಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ವಿ ಅಭಿಷೇಕ್, ಗಣಪತಿ ತಯಾರಿಕೆಗೆ ಪಿಒಪಿ ಪ್ಲಾಸ್ಟಿಕ್ ಬಳಕೆ ಪರಿಸರಕ್ಕೆ ಹಾನಿಕರ. ಪಿಒಪಿ ಗಣಪತಿ ತಯಾರಿಸುವುದು ಕಾನೂನು ಬಾಹಿರ. ತಯಾರಕರು ಮಣ್ಣನ್ನೇ ಬಳಸಬೇಕೆಂದು ಸರ್ಕಾರ ಮಾರ್ಗಸೂಚಿ ನೀಡಿದೆ. ಗಣೇಶ ತಯಾರಕರು ಕಡ್ಡಾಯವಾಗಿ ಮಾರ್ಗಸೂಚಿ ಅನುಸರಿಸಬೇಕೆಂದರು. ಮುಜರಾಯಿ ಇಲಾಖೆಯ ದೇವಾಲಯ ಬಳಕೆ ಮಾಡಿಕೊಂಡಿರುವುದು ಸಹ ಅಪರಾಧ ಎಂದು ಹೇಳಿದರು. ದಾಳಿ ಸಮಯದಲ್ಲಿ ಉಪವಿಭಾಗಾಧಿಕಾರಿಯೊಂದಿಗೆ ಪ್ರಭಾರಿ ತಹಶೀಲ್ದಾರ್ ಸುರೇಶ್ ನಾಯಕ್, ರಾಜಸ್ವ ನಿರೀಕ್ಷಕ ದಿನೇಶ್ ಬಾಬು, ಗ್ರಾಮ ಲೆಕ್ಕಾಧಿಕಾರಿಗಳಾದ ಸಂತೋಷ್, ಪ್ರಸನ್ನಕುಮಾರ್, ಲಿಂಗಾಪುರ ಗ್ರಾಮ ಪಂಚಾಯತಿ ಪಿಡಿಒ ರೂಪಾ ಇದ್ದರು. ಹೊನ್ನಾಳಿ ಪಟ್ಟಣದ ಪ್ರತಿಷ್ಠಿತ ಎಂಎಸ್ಪಿಯು ಕಾಲೇಜಿನಲ್ಲಿ ದಾಖಲಾತಿ ಪ್ರಾರಂಭ. ಎಂಎಸ್ಪಿಯು ಕಾಲೇಜಿಗೆ ಸೇರಿ ಉಜ್ವಲ ಭವಿಷ್ಯ ರೂಪಿಸಿಕೊಳ್ಳಿ. ಹೊನ್ನಾಳಿ ನಗರದ ಸರ್ಕಾರಿ ಬಸ್ ನಿಲ್ದಾಣದ ಎದುರು ಸರ್ಕಾರದಿಂದ ಮಾನ್ಯತೆ ಪಡೆದ ನುರಿತ ಉಪನ್ಯಾಸಕರಿಂದ ನೀಟಿ ಸೀಟ್ ಬೋಧನೆ, ಹೊಸ ಮ್ಯಾನೇಜ್ಮೆಂಟ್ನ ವಿನೂತನ ಭರವಸೆಯೊಂದಿಗೆ ಎಂಎಸ್ ಪದವಿ ಪೂರ್ವ ಕಾಲೇಜಿನಲ್ಲಿ ಸೈನ್ಸ್ ಅಂಡ್ ಕಾಮರ್ಸ್ ಕೋರ್ಸ್ಗಳ ದಾಖಲಾತಿ ಪ್ರಾರಂಭವಾಗಿದೆ. ಎಸ್ಎಲ್ಸಿಯಲ್ಲಿ 80% ಗಳಿಸಿದ ವಿದ್ಯಾರ್ಥಿಗಳಿಗೆ ಫಸ್ಟ್ ಪಿಯುಸಿನಲ್ಲಿ ಉಚಿತ ಪ್ರವೇಶ. ಆಸಕ್ತ ವಿದ್ಯಾರ್ಥಿಗಳಿಗೆ ಸುವರ್ಣಾವಕಾಶ. ಎಂಎಸ್ಪಿಯು ಕಾಲೇಜ್, ಸರ್ಕಾರಿ ಬಸ್ ನಿಲ್ದಾಣದ ಎದುರು, ಬಿಎಸ್ ಆರ್ಕೇಡ್, ಹೊನ್ನಾಳಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9731740827, 8073387936.
ಸ್ಟಾರ್ಟ್. ಸರ್, ಇಲ್ಲಿ ಈಗ ಇದು ಯಾವ ಮಾಹಿತಿ ಮೇರೆಗೆ ನೀವು ಇಲ್ಲಿ POP ಗಣಪತಿಗಳನ್ನ ಸೀಜ್ ಮಾಡ್ಲಿಕ್ಕೆ ಬಂದಿರೋದು?
ಸೊ ಸರ್ಕಾರದ ನಿರ್ದೇಶನದಂತೆ ಗಣಪತಿ ಹಬ್ಬಕ್ಕೆ ತಯಾರಿಸುವ ಗಣಪತಿಯು ನೇಚರ್ಗೆ ಏನು ಹಾನಿ ಮಾಡದೇ ಇರೋಂಥ ರೀತಿನಲ್ಲಿ ಮಾಡಬೇಕು ಅಂತ ಮಾರ್ಗದರ್ಶಿ ಇದೆ ನಮ್ಗೆ, ಆಲ್ರೆಡಿ ಮಾರ್ಗಸೂಚನೆ ಇದೆ. ಅದರಂತೆ POP ಅಥವಾ ಪ್ಲಾಸ್ಟಿಕ್ ಇಲ್ಲ ಇನ್ನಿತರ ಪರಿಸರಕ್ಕೆ ಹಾನಿ ಮಾಡುವಂಥ ವಸ್ತುಗಳನ್ನು ಉಪಯೋಗಿಸಿ ಮಾಡಬಾರ್ದಂತ ನಿರ್ದೇಶನ ಇದೆ. ಏನೇ ಮಾಡಿದ್ರು ಮಣ್ಣಿಂದನ ಮಾಡಿ, ಅದಕ್ಕೂ ಸೈಂಟಿಫಿಕ್ ಆಗಿ ಹೇಗೆ ಯೂಸ್ ಮಾಡಬೇಕು, ಡಿಸ್ಪೋಸಿಂಗ್ ಮಾಡಬೇಕು ಅಂತ SOP ಇರಬೇಕಾದ್ರೆ ನಮಗೆ ಒಂದ್ ಕಡೆಯಿಂದ ಇನ್ಫಾರ್ಮೇಶನ್ ಬರುತ್ತೆ ದಟ್ ಹೊನ್ನಾಳಿ ತಾಲೂಕು ಸಾಸಿವೆಹಳ್ಳಿ ಹೋಬಳಿ ಲಿಂಗಾಪುರ ಗ್ರಾಮದಲ್ಲಿರುವ ಈಶ್ವರ ದೇವಸ್ಥಾನಗಳಲ್ಲಿ, ಕಲ್ಲೇಶ್ವರ ದೇವಸ್ಥಾನದಲ್ಲಿ ಸುಮಾರಷ್ಟು ಗಣಪತಿ ವಿಗ್ರಹಗಳು POP ಇಂದ ಮಾಡಿರುವಂತ ಇದಿದೆ. ಸೊ ಪರಿಸರ ಹಾನಿ ಮಾಡುವಂತ POP ಇಂದ ಮಾಡಿರುವಂತ ಗಣಪತಿಗಳಿರುತ್ತದೆ ಅಂತ ಮಾಹಿತಿ ಬರ್ತದೆ. ಸೊ ಅದಕ್ಕೆ ಬಂದಿದ ತಕ್ಷಣ ಯಾರಿಗೂ ಇನ್ಫಾರ್ಮ್ ಮಾಡಿದೆ, ನಮ್ಮ ರೆವೆನ್ಯೂ ಟೀಮ್ ಜೊತೆಗೆ ತಹಸೀಲ್ದಾರು, RIVA and PDO ಗ್ರಾಮ ಪಂಚಾಯತಿ ಇರೋದ್ರಿಂದ ಗ್ರಾಮ ಪಂಚಾಯತಿ PDOಗೂ ಸೇರಿಸ್ಕೊಂಡು ಇಮಿಡಿಯೇಟ್ಲಿ ಇಲ್ಲಿ ಬಂದ್ವಿ. ಸೊ ದೇವಸ್ಥಾನದ ಬಾಗಿಲು ಮುಚ್ಚಿತ್ತು ಆ್ಯಂಡ್ ಸ್ಕ್ರೀನಿಂದ ಕ್ಲೋಸ್ ಆಗಿತ್ತು. ಸೊ ಬಾಗಿಲನ್ನ ತೆಗೆಸಿ ಸ್ಕ್ರೀನ್ನ ಎಲ್ಲ ಕ್ಲಿಯರ್ ಮಾಡಿ ನೋಡಿದಾಗ 9 ಆಲ್ಮೋಸ್ಟ್ ನನ್ನಷ್ಟೇ ಉದ್ದ, ನನ್ನಿಂದನೂ ಉದ್ದ ಇರೋಂಥ 6 ಅಡಿ ಉದ್ದ ಅಷ್ಟು ಎತ್ತರದ ಗಣಪತಿ ವಿಗ್ರಹಗಳು POP ಇಂದ ಮಾಡಿರೋಂಥದ್ದು ಮತ್ತು ಆರ್ಟಿಫಿಷಿಯಲ್ ಕಲರ್ಸ್ ಯೂಸ್ ಮಾಡಿರೋಂಥ ಕಂಡು ಬಂದಿರುತ್ತದೆ. ಆದ್ದರಿಂದ ಯಾವುದೇ ಟ್ರೇಡ್ ಪರವಾನಗಿ ಇಲ್ಲದೆ ನಡೆಸ್ತಿರೋದು ಒಂದು ತಪ್ಪು. ಅದಾದ್ಮೇಲೆ ಸಾರ್ವಜನಿಕ ಸ್ಥಳ ಅಂದ್ರೆ ದೇವಸ್ಥಾನ, ಅದನ್ನು ಗೌರ್ಮೆಂಟಿಗೆ ಸೇರಿರೋಂಥ ಮುಜರಾಯಿ ದೇವಸ್ಥಾನದಲ್ಲಿ ಇನ್ನೂ ಓಪನ್ ಆಗಿಲ್ಲ ಅಂತ, ಬಟ್ ಸ್ಟಿಲ್ ಅಲ್ಲಿ ಯೂಸ್ ಮಾಡ್ಕೊಂಡಿರೋದು ತಪ್ಪು.
ಹೌದು. ಹೌದು. ಹಾಂ.
ಸೊ ಅದಕ್ಕೆ ತಹಸೀಲ್ದಾರ್ಗೆ ಡೈರೆಕ್ಷನ್ಸ್ ಕೊಟ್ಟಿದ್ದೀನಿ.
ಹಾಂ.
ಸೊ ಸಂಬಂಧಪಟ್ಟ ಯಾರು ಅರ್ಚಕರಿದ್ದಾರೆ ಅವ್ರ ಮೇಲೆ ಆಕ್ಷನ್ ಮಾಡೋಕ್ಕೆ, ಆಸ್ ವೆಲ್ ಆಸ್ ಮಹಜರೆಲ್ಲ ಮಾಡಿಸಿ ಆ ಗಣಪತಿಗಳನ್ನ ಗ್ರಾಮ ಪಂಚಾಯತಿಗೆ ಹಸ್ತಾಂತರ ಮಾಡಿ, ಅದು ಯಾರಿದ್ದಾರೆ ಅವ್ರ ಟ್ರೇಡ್ ಲೈಸೆನ್ಸ್ ಇದ್ರೆ ಕ್ಯಾನ್ಸಲ್ ಮಾಡಬೇಕು ಆ್ಯಂಡ್ ಅವ್ರಿಗೆ ಫೈನನ್ನು ಹಾಕಿ FIR ಕೂಡ ನಿಯರೆಸ್ಟ್ ಪೊಲೀಸ್ ಸ್ಟೇಷನ್.
ಹಾಂ ಸರ್. ಯಾರು ಅಂತ ಮಾಹಿತಿ ಇದೆಯಾ ಸರ್ ಇದು?
ಅದೇ ಅರುಣ್ ಅನ್ನೋರು ಯಾರ್ದೋ ಹೆಸರು ಬಂದಿದೆ ಈಗ, ಅರುಣ್ ಅನ್ನೋರು ಯಾರೋ ಬಂದಿದಾರಂತ.
ಹಾಂ, ಹೌದು, ಓಕೆ. ಓಕೆ.
ಬಟ್ ಇಮಿಡಿಯೇಟ್ಲಿ ಅದನ್ನ ಸೀಸ್ ಮಾಡಿ ಅವ್ರ ಗ್ರಾಮ ಪಂಚಾಯತಿ ಲಿಮಿಟ್ಸ್ ಅಲ್ಲಿ ಇಟ್ಕೊಂಡಿರ್ಲಿ ಆಫೀಸಲ್ಲಿ, ಆ್ಯಂಡ್ ಅವ್ರಿಗೆ FIR ಕೂಡ ಲಾಡ್ಜ್ ಮಾಡೋಕ್ಕೆ ನಿರ್ದೇಶನ ನೀಡಿದ್ದಾರೆ.
ಈ ಬಗ್ಗೆ ದೂರು ದಾಖಲಾಗುತ್ತೆ ಸರ್?
ಮಾಡಬೇಕು, ಅವ್ರು ಗ್ರಾಮ ಪಂಚಾಯತಿ ಅವ್ರು ಮಾಡಬೇಕು, ಯಾಕಂದ್ರೆ ಸ್ಥಳೀಯ ಸಂಸ್ಥೆಗಳು ಮಾಡಬೇಕು. ಸಿಟಿ ಅರ್ಬನ್ ಇದ್ರೆ Urban local ಬಾಡಿಯಿಂದ ಮಾಡಿಸ್ತಿದ್ದೆ, ಬಟ್ ಗ್ರಾಮೀಣ ಪ್ರದೇಶ ಇರೋದ್ರಿಂದ ಗ್ರಾಮ ಪಂಚಾಯತಿ ಅವರೇನೆ take.
Okay. Okay, thank you sir.
ಇದಿಷ್ಟು ಇವರೆಗಿನ ಪ್ರಮುಖ ಸುದ್ದಿ. ಹೆಚ್ಚಿನ ವರದಿಗಾಗಿ ನೋಡ್ತಾ ಇರಿ Druva TV, ಇದು ನಿಮ್ಮ ಧ್ವನಿ.